ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಸಮಸ್ಯೆ ಇರ್ಬೋದು, ಅದರ ಪರಿಹಾರಕ್ಕೋಸ್ಕರ ನೀವು ಎದುರು ನೋಡ್ತಾ ಇರ್ಬೋದು. ಸಮಸ್ಯೆಯಿಂದ ನಿಮಗೆ ಬಿಡುಗಡೆ ಸಿಗ್ತಾ ಇಲ್ಲ ಅಥವಾ ತುಂಬ ನೊಂದ್ಕೊಳ್ತಾ ಇದ್ದೀರಾ, ಜೀವನ ತುಂಬ ಕಷ್ಟ ಆಗ್ತಾ ಉಂಟು, ಏನು ಮಾಡಬೇಕು ಅನ್ನೋದೇ ನಿಮಗೆ ಗೊತ್ತಾಗ್ತಾ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ನೀವು ಕೊರಗಜ್ಜನನ್ನು ಈ ರೀತಿ ಆರಾಧನೆಯನ್ನು ಮಾಡೋದ್ರಿಂದ ನಿಮ್ಮ ಎಲ್ಲ ಕಷ್ಟಗಳಿಂದ ನೀವು ಮುಕ್ತಿಯನ್ನು ಪಡೆಯಬಹುದು. ಹಾಗೆಯೇ ಜೀವನದಲ್ಲಿ ಒಂದು ಹೊಸ ಚೈತನ್ಯ, ಹೊಸ ಹುಮ್ಮಸ್ಸು, ಜೀವನವೇ ಮುಗಿದು ಹೋಗಿದೆ ಅಂತ ಅಂದುಕೊಂಡವರಿಗೆ ಹೊಸ ಜೀವನವನ್ನು ಕೊಟ್ಟಂತಹ ಕೊರಗಜ್ಜನ ಅದೆಷ್ಟೋ ಕ್ಷೇತ್ರಗಳಿವೆ, ಅದೆಷ್ಟೋ ಕೊರಗಜ್ಜನ ಪವಾಡಗಳು ಪ್ರತಿನಿತ್ಯ ನಡೆಯುತ್ತಲೇ ಇದೆ. ಕೊರಗಜ್ಜನ ಸನ್ನಿಧಾನಕ್ಕೆ ಪ್ರತಿಯೊಬ್ಬರು ಕೊರಗಜ್ಜನ ಭಕ್ತರು ಹೋಗೇ ಹೋಗ್ತಾರೆ. ಕಷ್ಟ ಪರಿಹಾರಕ್ಕಂತ ಕೊರಗಜ್ಜನ ಸನ್ನಿಧಾನಕ್ಕೆ ಹೋಗೋದು ವಾಡಿಕೆಯಾಗಿದೆ. ಅಂದರೆ ಇವಾಗ ಕೊರಗಜ್ಜನ ಸನ್ನಿಧಾನ ಯಾವುದು ಅತ್ಯಂತ ಶಕ್ತಿಶಾಲಿ ಅಂತ ಕೇಳೋದಾದರೆ ಕೆಲವರು ಕೇಳ್ತಾರೆ, ಎಲ್ಲಿ ಪವಾಡಗಳು ನಡೆಯುತ್ತೆ, ಅತ್ಯಂತ ಕಾರ್ಣಿಕವಾದ ಕೊರಗಜ್ಜನ ಕ್ಷೇತ್ರ ಯಾವುದು ಅಂತ. ದೈವಗಳ ವಿಷಯ ಬಂದಾಗ ನಾನು ಮೂಲ ಕ್ಷೇತ್ರವನ್ನೇ ಅತ್ಯಂತ ಕಾರ್ಣಿಕದ ಕ್ಷೇತ್ರ ಅಂತ ಹೇಳ್ತೇನೆ. ಸೊ ಇದು ಬಂದುಬಿಟ್ಟು ನಂದು ಆರು ತಿಂಗಳಿಗೊಮ್ಮೆ, ಮೂರು ತಿಂಗಳಿಗೊಮ್ಮೆ ಆಲ್ಮೋಸ್ಟ್ ನಾನು ಹೋಗ್ತಾ ಇರ್ತೇನೆ. ಏನಕ್ಕೆಂದರೆ ಒಂದು ಹರಕೆಯನ್ನು ಕಟ್ಕೊಂಡಿರ್ತೇನೆ, ನಿಮ್ಮ ಪರವಾಗಿ ಇರ್ಬೋದು ಅಥವಾ ಕೆಲವರು ಪರ್ಸ್ನಲ್ ಪ್ರಾರ್ಥನೆಯನ್ನು ಹೇಳ್ತಾರೆ. ಸೊ ಅವರ ಆಸೆ ಕೋರಿಕೆ ನೆರವೇರಿದ ನಂತರ ಅದನ್ನು ನಾವು ನಾನು ಸಲ್ಲಿಸಬೇಕಾಗುತ್ತೆ. ಅದರಲ್ಲಿ ಯಾವುದೇ ಒಂದು ಅಂದರೆ ನಾನೇನು ಕೆಲವೊಂದು ಸಲ ಪ್ರಾರ್ಥನೆಯನ್ನು ಅಂದ್ಕೊಂಡಿರ್ತೇನೆ ನಿಮ್ಮ ಜೀವನದಲ್ಲಿ, ಅದು ಸಕ್ಸಸ್ ಆದ ನಂತರ ನೀವು ನನ್ನ ಜೊತೆ ಶೇರ್ ಮಾಡ್ತೀರಾ. ಸೊ ಆವಾಗ ನಾನು ಅದು ಪ್ರಾರ್ಥನೆಯನ್ನು ಇರ್ಬೋದು, ಹರಕೆಯನ್ನು ಇರ್ಬೋದು, ಸೊ ಏನು ಮಾಡಿರ್ತೇನೆ ನಾನು ಹೇಳಿರ್ತೇನೆ. ಸೊ ಅದನ್ನು ನಾನು ಕೊರಗಜ್ಜನ ಮೂಲ ಸನ್ನಿಧಾನಕ್ಕೇ ಹೋಗ್ಬಿಟ್ಟು ತೀರಿಸ್ತೇನೆ. ಅದಂದರೆ ಅದು ಮೂರು ತಿಂಗಳಿಗೊಮ್ಮೆ ಆರು ತಿಂಗಳಿಗೊಮ್ಮೆ ಅಂತ ಇಲ್ಲ, ನನಗೆ ಯಾವಾಗ ಮನಸ್ಸಾಗುತ್ತೆ. ಸೊ ಅದು ನಾನು ಕುತ್ತಾರು ಕೊರಗಜ್ಜನ ಕ್ಷೇತ್ರಕ್ಕೆ ಮೂಲ ಕ್ಷೇತ್ರ ಅಂತ ನಾನು ಕನ್ಸಿಡರ್ ಮಾಡಿದಾಗ ಕುತ್ತಾರು ಕೊರಗಜ್ಜನ ಮೂಲ ಕ್ಷೇತ್ರಕ್ಕೆ ಹೋಗ್ತೇನೆ. ಏಳುಕೊಪ್ಪ ಉಂಟು ಅಲ್ಲಿ, ಅದರ ವಿಡಿಯೋಸು ನೋಡುವ ನೆಕ್ಸ್ಟ್ ಹೋದಾಗ ನಾನು ಆದಷ್ಟು ಟ್ರೈ ಮಾಡ್ತೇನೆ ನಿಮಗೆ. ಸೊ ಎಲ್ಲರೂ ನೋಡಿ, ಅಂದರೆ ಕುತ್ತಾರಿಗೆ ಹೆಚ್ಚಿನವರು ಹೋಗ್ತಾರೆ, ಬಟ್ ಕೊರಗಜ್ಜನ ಏಳುಕೊಪ್ಪ ನೋಡುವವರು ಬಹಳಷ್ಟು ಕಡಿಮೆ. ನಾನು ಹಿಂದೆ ಕೆಲವೊಂದು ಸಲ ಈ ಮೂಲ ಕ್ಷೇತ್ರಕ್ಕೆ ಹೋದಾಗ ಅಲ್ಲಿ ಒಂದೊಂದು ಕ್ಷೇತ್ರದಲ್ಲಿ ಒಂದೊಂದು ಅನುಭವ ಆಗುತ್ತೆ, ಅದು ತುಂಬ ಹೇಳಲಿಕ್ಕೆ ಆಗಲ್ಲ. ಹಾಗಾಗಿ ನೋಡಿ, ನಿಮಗೆ ಇವಾಗ ಯಾವುದು ಕೊರಗಜ್ಜನ ಕ್ಷೇತ್ರ ಹತ್ತಿರ ಉಂಟು, ಸೊ ಅಲ್ಲಿಗೆ ಕೂಡ ನೀವು ಹೋಗ್ಬೋದು. ತುಂಬ ಕಾರ್ಣಿಕದ ಕ್ಷೇತ್ರದಲ್ಲಿ ತುಂಬ ಪವಾಡಗಳು ನಡೆದಂಥ ಕ್ಷೇತ್ರದಲ್ಲಿ ಇವಾಗ ಕಟ್ಪಾಡಿಯ ಕೊರಗಜ್ಜನ ಕ್ಷೇತ್ರವನ್ನು ನಾವು ಕನ್ಸಿಡರ್ ಮಾಡ್ಬೋದು. ಕಟ್ಪಾಡಿಯ ಬಬ್ಬು ಸ್ವಾಮಿ ಕ್ಷೇತ್ರದಲ್ಲಿ koragajja ನೆಲೆಸಿದ್ದಾರೆ. ಅಲ್ಲಿ ಅಂದರೆ ಕ್ಷೇತ್ರ ಪಾಲಕರಾಗಿ ಮೇನ್ ಆಗಿ ಅಲ್ಲಿ ಬಬ್ಬು ಸ್ವಾಮಿ ನೆಲೆಸಿದ್ದಾರೆ. ತುಳುನಾಡಿನವರಿಗೆ ಬಬ್ಬು ಸ್ವಾಮಿ ಬಗ್ಗೆ ಪರಿಚಯ ಉಂಟು. ಕೋರ್ದಬ್ಬು ಬಬ್ಬು ಸ್ವಾಮಿ ಅಂತ ಹೇಳ್ತಾರೆ, ವೈದ್ಯನಾಥ ಅಂತಲೂ ಹೇಳ್ತಾರೆ. ಸೊ ಇಲ್ಲಿ ಬಂದುಬಿಟ್ಟು koragajja ಅಲ್ಲಿ ಕ್ಷೇತ್ರ ಪಾಲಕರಾಗಿದ್ದಾರೆ. ಯಾವಾಗ ಅಲ್ಲಿ ಕೊರಗಜ್ಜನ ಒಂದು ಕಾಣಿಕೆ ಡಬ್ಬಿಗೆ ಅಲ್ಲಿ ಅಪಚಾರವನ್ನು ಎಸಗ್ತಾರೆ ಅನ್ಯ ಕೋಮಿನವರು. ಆವಾಗ ಅಲ್ಲಿ ಒಂದು ರೀತಿಯಲ್ಲಿ ಅವರು ತಮ್ಮ ಶಕ್ತಿಯನ್ನೇ ಕಳ್ಕೊಳ್ತಾರೆ. ಅಲ್ಲಿ ಅದರಲ್ಲಿ ಇಬ್ಬರು ಸತ್ತೋಗ್ತಾರೆ ಮತ್ತು ಇಬ್ಬರಿಗೆ ಒಂದು ಮೆಂಟಲಿ ಆಗಿ ಅವರು ಸಿಚುವೇಶನ್ ಸರಿ ಇರಲ್ಲ. ಸೊ ಸೊಂಟದ ಕೆಳಭಾಗದಲ್ಲಿ ಸ್ವಾಧೀನವನ್ನು ಕಳ್ಕೊಳ್ತಾರೆ. ಆವಾಗ ಅವರಿಗೆ ಎಲ್ಲಿಯೂ ಕೂಡ ಮೆಡಿಸನ್ ನಡೆಯಲ್ಲ. ಈ ಥರ ಎಲ್ಲ ರಕ್ತವಾಂತಿ ಆಗುತ್ತೆ, ವಾಮಿಟಿಂಗ್ ಮಾಡ್ತಾರೆ, ಬ್ಲಡ್. ಸೊ ಆ ಟೈಮ್ನಲ್ಲಿ ಅವರಿಗೆ ಆ ಕ್ಷೇತ್ರದಲ್ಲಿ ತಪ್ಪು ಮಾಡಿರ್ತಾರೆ, ಅವರು ಬೇಡದ ವಸ್ತುಗಳನ್ನು ಕಾಣಿಕೆ ಡಬ್ಬಿಗೆ ಹಾಕಿರ್ತಾರೆ, ಅದಕ್ಕೆ ಅವರು ತಪ್ಪಾಯಿತು ಅಂತ ಹೇಳ್ಕೊಳ್ತಾರೆ. ಸೊ ಅಲ್ಲಿ ಒಂದು ತಪ್ಪು ಕಾಣಿಕೆ ತಪ್ಪು ಪರಿಹಾರವನ್ನು ಕೂಡ ಅಲ್ಲಿ ಅವರು ಸಲ್ಲಿಸ್ತಾರೆ. ಸೊ ಆವಾಗ ಅಲ್ಲಿ ಕಲೆ ಕಾರ್ಣಿಕ ಅಜ್ಜನದ್ದು ಎಲ್ಲರಿಗೂ ತಿಳಿಯುತ್ತಾ ಬರುತ್ತೆ. ಇಲ್ಲ ಅಂದರೆ ಅದು ತುಳುನಾಡಿನವರಿಗೆ ಮಾತ್ರ ಗೊತ್ತಿತ್ತು. ಬಟ್ ಮೀಡಿಯಾ ಎಲ್ಲ ಇವಾಗ ತುಂಬ ಪವರ್ಫುಲ್ ಆಗಿರೋದ್ರಿಂದ ಇತ್ತೀಚಿನ ವರ್ಷಗಳಲ್ಲಿ, ಸೊ ಅದು ಒಂದು ಐದಾರು ವರ್ಷಗಳ ಹಿಂದೆ ಅನಿಸುತ್ತೆ. ಸೊ ಆವಾಗ ನಾವು ಹೋಗಿದ್ವಿ ಅಲ್ಲಿ. ಅಲ್ಲಿ ಒಂದು ಪ್ರಶ್ನಾ ಚಿಂತನೆ ಕೂಡ ನಡೆಯುತ್ತೆ, ದರ್ಶನ ಕಾರ್ಯಕ್ರಮ ಕೂಡ ನಡೆಯುತ್ತೆ. ಆವಾಗ ಹೋಗಿದ್ವಿ ನಾವು. ಅಂದರೆ ಒಂದು ಇವಾಗ ನಮ್ಮ ಕಷ್ಟ ಪರಿಹಾರ ಆಗಬೇಕು ಅಂದರೆ ನಾವು ಒಂದು ಅಲ್ಲಿಗೆ ಹರಕೆಯನ್ನು ಕಟ್ಕೊಳ್ಬೋದು. ಸೊ ಕೆಲವರಿಗೆ ಕುತ್ತಾರು ದೂರ ಆಗುತ್ತೆ ಅಂತ ಹೇಳುವ, ಒಮ್ಮೆ ನಾವು ಇವಾಗ ಎರಡು ಮೂರು ಸಲ ಹೋಗ್ತಾ ಬರ್ತಾ ಇದ್ದರೆ ಸೊ ಅದು ನಮಗೆ ಹತ್ತಿರ ಆಗುತ್ತೆ. ಇಲ್ಲಾಂದರೆ ನಾನು ಇಲ್ಲೇ ಇರೋದು. ಸೊ ನಾನು ಅಂದರೆ ಉಡುಪಿಯಲ್ಲಿ ಇರೋದು. ಇದು ನನಗೆ ಅಂದರೆ ಲಾಂಗ್ ಉಂಟು, ಬಟ್ ಅಂದರೆ ನಮಗೆ ಹೋಗ್ತಾ ಬರ್ತಾ ಇದ್ದರೆ ಅದು ನಮಗೆ ತುಂಬ ನಿಯರ್ ಆಗಿ ಅನಿಸುತ್ತೆ. ಮತ್ತು ನಮಗೆ ಎಲ್ಲಿ ಖುಷಿ ಸಿಗುತ್ತೆ, ಎಲ್ಲಿ ಅಜ್ಜನನ್ನು ಅಜ್ಜನ ಮೂಲ ಕ್ಷೇತ್ರಕ್ಕೆ ಹೋಗೋದೇ ಒಂದು ಖುಷಿ ಅಲ್ವಾ. ಸೊ ಅದು ನಮಗೆ ಅಷ್ಟು ದೂರ ಅಂತ ಅನಿಸಲ್ಲ. ಬಟ್ ದೂರದಿಂದೆಲ್ಲ ಬರುವವರಿಗೆ ಕೆಲವರಿಗೆ ಕಷ್ಟ ಆಗುತ್ತೆ. ಆದರೂ ಒಮ್ಮೆ ಸಮಯ ಸಿಕ್ಕರೆ ಕಟ್ಪಾಡಿಯ ಕೊರಗಜ್ಜನ ಸನ್ನಿಧಾನಕ್ಕೆ, ಅಂದರೆ ಕಟ್ಪಾಡಿಯ ಬಬ್ಬುಸ್ವಾಮಿ koragajja ಕ್ಷೇತ್ರಕ್ಕೆ ಭೇಟಿ ನೀಡಿ. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಒಂದು ಏನೇ ಒಂದು ಸಮಸ್ಯೆ ಇದ್ರೂ ಬೇಡ್ಕೊಳ್ಳಿ. ಸೊ ನಾನು ಯಾವಾಗಲೂ ಹೋಗ್ತಾ ಬರುತ್ತೇನೆ. ಸೊ ಅದು ನನಗೆ ತುಂಬ ಹತ್ತಿರ. ಅಲ್ಲಿ ಕೂಡ ನಾನು ಹರಕೆಯನ್ನು ಕಟ್ಕೊಳ್ತೇನೆ. ಅಂದರೆ ನನಗೆ ತುಂಬ ಅಂದರೆ ಜೀವನದಲ್ಲಿ ಕೆಲವೊಂದು ಘಟನೆಗಳು ನಡೆದು ಹೋಗಿರುತ್ತೆ. ತುಂಬ ಅಂದರೆ ಎಷ್ಟೋ ಸಮಸ್ಯೆಗಳಿಂದ ಅವರು ನನ್ನನ್ನು ಕಾಪಾಡಿದ್ದಾರೆ. ಅಜ್ಜ ಬಬ್ಬುಸ್ವಾಮಿ ಇರ್ಬೋದು, ಅಜ್ಜ ಇರ್ಬೋದು. ಸೊ ಪವಾಡಗಳು ನಡೆಯುತ್ತಲೇ ಇರುತ್ತೆ. ಕೆಲವೊಂದು ನಾನು ನಿಮ್ಮ ಪರವಾಗಿ ಕೂಡ ಪ್ರಾರ್ಥನೆಯನ್ನು ಮಾಡ್ತೇನೆ, ನಿಮ್ಮ ಪರವಾಗಿ ಪ್ರಾರ್ಥನೆ ಮಾಡ್ತೇನೆ, ಹರಕೆ ಕಟ್ಕೊಳ್ತೀನಿ, ಅದನ್ನು ನಾನೇ ಸಲ್ಲಿಸ್ತೇನೆ. ಅಂದರೆ ಇವಾಗ ಕೆಲವರಿಗೆ ಸಮಸ್ಯೆ ಇರುತ್ತೆ ತುಂಬ ಜಾಸ್ತಿ, ನಾನು ಪ್ರಾರ್ಥನೆ ಮಾಡ್ತೇನೆ ಅಂತ ಹೇಳಿರ್ತೇನೆ. ಸೊ ಹಾಗಾಗಿ ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಕೂಡ ಹೇಳ್ಬೋದು, ನಿಮ್ಮ ಪರವಾಗಿ ನಾನು ಪ್ರಾರ್ಥನೆ ಮಾಡ್ತೀನಿ. ಯಾವುದಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡಿ. ಸಾಧ್ಯವಾದರೆ ಭೇಟಿ ನೀಡುವುದಾದರೆ ಕೊರಗಜ್ಜನ ಕುತ್ತಾರು ಆದಿಸ್ಥಳಕ್ಕೆ ಭೇಟಿ ನೀಡಿ, ಹಾಗೆಯೇ ಕಟ್ಪಾಡಿಯ ಕೊರಗಜ್ಜನ ಕ್ಷೇತ್ರಕ್ಕೆ ಒಮ್ಮೆ ಭೇಟಿ ನೀಡಿ. ಖಂಡಿತವಾಗಿಯೂ ನಿಮಗೆ ಮುಂದಿನ ದಿನದಲ್ಲಿ ಹೆಚ್ಚಿನ ಕೊರಗಜ್ಜನ ಕ್ಷೇತ್ರಗಳ ಬಗ್ಗೆ ಹೇಳ್ತೇನೆ. ಅಲ್ಲಿಗೆ ಹೋದಾಗ ನಿಮಗೆ ಸಾಧ್ಯವಾದರೆ ನಾನು ಲೈವ್ ಮಾಡಲಿಕ್ಕೆ ಆದರೆ ಲೈವ್ ವೀಡಿಯೋಸ್ ಮಾಡಿ ಹಾಕ್ತೇನೆ ನಿಮಗೆ. ಸೊ ನೀವು ಕೂಡ ಲೈವ್ ಆಗಿ ಪ್ರಾರ್ಥನೆಯನ್ನು ಮಾಡಬಹುದು.
ನನ್ನ ಆರಾಧ್ಯ ದೇವರಾದ koragajja ನಿಮಗೆ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ನಿಮ್ಮ ಜೀವನದಲ್ಲಿರುವಂಥ ಸಮಸ್ಯೆ ಪರಿಹಾರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ ಕೊರಗಜ್ಜನನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.